ಬಂಗ್ಲೆಗುಡ್ಡೆಯ ಗಿಳಿ ರಹಸ್ಯ, ಶವಗಣಗಳಿಗೆ ಯಾಕೀ ವಿಪರೀತ ಬುದ್ಧಿ?
ಕೆಲವೊಂದು ಎರಡು ಮೂರು ದಶಕಗಳ ಹಿಂದಿನಿಂದಲೂ ಕೂಡ ಅದೊಂದು ಸೂಸೈಡ್ ಪಾಯಿಂಟ್.
ಪಡ್ಕೊಂಡ ಪ್ರಸಾದಕ್ಕೆ ಏನೇನೆಲ್ಲ ಮಾಡ್ಬೇಕಲ್ಲಪ್ಪ, ಗಿಳಿಯಾರನ ಕಷ್ಟ ಯಾರಿಗೂ ಬೇಡ.
ಈ ವಾಮಾಚಾರದ ಗ್ಯಾಂಗ್ ಇದೆಯಲ್ಲ, ಇದೆಲ್ಲವೂ ಕೂಡ ಈ ಬುರುಡೆ ಗ್ಯಾಂಗಿನ ಜೊತೆಗೆ ತಳುಕು ಹಾಕಿಕೊಂಡಿರುವಂತಹ ಗ್ಯಾಂಗ್. ನಮಸ್ಕಾರ, ನಾನು ವಸಂತ ಗಿಳಿಯಾರ್.
ವಸಂತ್ ಗಿಳಿಯಾರ್ ಈತ ಧರ್ಮಸ್ಥಳಕ್ಕೆ ಯಾರೋ ಕಳಂಕ ತರ್ತಿದ್ದಾರೆ ಅಂತ ಹೇಳ್ಕೊಂಡೆ ನಿಜಕ್ಕೂ ಧರ್ಮಸ್ಥಳಕ್ಕೆ ಕಳಂಕ ತಂದಿರುವಂತಹ ವ್ಯಕ್ತಿ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಯಾರೂ ಹೇಳದೆ ಇರೋದನ್ನ ಹೇಳಿ, ಅರ್ಧ ಸತ್ಯವನ್ನ ಪೂರ್ತಿ ಸುಳ್ಳು ಮಾಡಿ, ಗುಟ್ಟಾಗಿದ್ದ ವಿಷಯಗಳನ್ನ ಬಹಿರಂಗ ಮಾಡಿ, ಧರ್ಮಸ್ಥಳದ ಬಗ್ಗೆ ಷಡ್ಯಂತ್ರ ನಡೀತಾ ಇದೆ ಎನ್ನುವ ಅಸಲಿ ಷಡ್ಯಂತ್ರ ಮಾಡಿ ಸಾಕಷ್ಟು ಜನರ ದಾರಿಯನ್ನ ತಪ್ಪಿಸಿದ ವ್ಯಕ್ತಿ ಈ ವಸಂತ ಗಿಳಿಯಾರ್.
ಬರೀ ಇಲ್ಲಿ ಕಾಣಿಸುವ ಮುಖಗಳಷ್ಟೇ ಅಲ್ಲ, ಕಾಣಿಸದ ಮುಖಗಳು ಹಲವಾರಿವೆ. ಸೋಮನಾಥ್ ನಾಯಕರು, ಒಡನಾಡಿ ಸ್ಟ್ಯಾನ್ಲಿ ಅವರು, ಗಿರೀಶ್ ಮಟ್ಟಣ್ಣನವರು, ಇವರೆಲ್ಲ ಈಗ ಎಂ ಡಿ ಸಮೀರ್, ಮೊಹಮ್ಮದ್ ಸಮೀರ್, ಇವರು ಎಲ್ಲರೂ ಇದಾರಲ್ಲ, ಇವ್ರು ಕಾಣಿಸ್ತಾ ಇದಾರಲ್ಲ, ಇವ್ರ ಹಿಂದೆ ಕಾಣಿಸದ ದೊಡ್ಡ ದೊಡ್ಡ ಮುಖಗಳಿವೆ ಇದಕ್ಕಿನ್ನೂ ಕೂಡ.
ಸೌಜನ್ಯ ಹೋರಾಟವನ್ನ ಧರ್ಮಸ್ಥಳ ದೇವಸ್ಥಾನದ ವಿರುದ್ಧದ ಹೋರಾಟ ಅನ್ನೋ ಹಾಗೆ ಬಿಂಬಿಸಿ, ಆ ಮೂಲಕ ತನ್ನ ಬೇಳೆಯನ್ನ ಬೇಯಿಸಿಕೊಂಡು ಯಾರನ್ನೋ ಕಾಪಾಡೋದಕ್ಕೆ ಹೋಗಿ ಮಾಡಿಕೊಂಡ ಅವಾಂತರಗಳೇ ಈ ಧರ್ಮ ರಕ್ಷಣೆ ಅನ್ನೋ ಸೋಗು. ಇದೀಗ ಎಲ್ಲ ಬಯಲಾಗಿ ಒಂದೊಂದೇ ಮುಖವಾಡಗಳು ಕಳಚಿ ಬಿದ್ದು ಬೆತ್ತಲಾಗುವ ಸಮಯವೂ ಬಂದಾಯ್ತು.
ನಾವು ಪುಣ್ಯಕ್ಷೇತ್ರ ಸಂರಕ್ಷಣಾ ಸಮಿತಿ ಅಂತ ಮಾಡಿದೀವಿ. ಆ ನಾನು ಈಗ ಬಿಸ್ನೆಸ್ ಮನ್, ನಾನು ಉದ್ಯಮಿ, ಪತ್ರಕರ್ತ ಅಲ್ಲ, ಖಾಲಿ ಪತ್ರಕರ್ತ ಅಲ್ಲ.
ಈ ವ್ಯಕ್ತಿಯ ಸೋಗಿನ ಅವತಾರ ಅರ್ಥವಾಗದೆ ಕೆಲವು ಹೋರಾಟಗಾರರು ಕೂಡ ದಿಕ್ಕು ತಪ್ಪಿದ್ದು ಅಲ್ಲದೆ ಬಿಜೆಪಿಯ ಕೆಲವು ನಾಯಕರು ಕೂಡ ಹಿಂದೆ ಮುಂದೆ ನೋಡದೆ ಈ ವ್ಯಕ್ತಿಯ ವಿಷಯಗಳನ್ನ ಇಟ್ಕೊಂಡು ಮಾತಾಡಿ ಅಪಹಾಸ್ಯಕ್ಕೆ ಒಳಗಾಗಿದ್ದು ಆಯ್ತು. ನಿಜಕ್ಕೂ ಧರ್ಮಸ್ಥಳಕ್ಕೆ ಹಾಗೂ ವೀರೇಂದ್ರ ಹೆಗ್ಗಡೆಯವರಿಗೆ ಅತಿಯಾಗಿ ಅವಮಾನ ಹಾಗೂ ಕಳಂಕ ಬಂದಿದ್ರೆ ಅದು ಈ ವಸಂತ್ ಗಿಳಿಯಾರ್ ಮತ್ತು ತಂಡದಿಂದ ಅನ್ನೋದು ಸ್ವಲ್ಪ ತಡವಾಗಿಯಾದ್ರೂ ಅವರಿಗೂ ಅರ್ಥವಾಗದೇ ಇರೋದಿಲ್ಲ. ಅಂಥ ಗಿಳಿಯ ಕಥೆಯೇ ಈ ಬಂಗ್ಲೆ ಗುಡ್ಡದ ರಹಸ್ಯ. ನಮ್ಮ ಕನ್ನಡ ಚಿತ್ರರಂಗದ ನಿರ್ಮಾಪಕರು, ನಿರ್ದೇಶಕರು ಈ ಸ್ನೇಹಮಯಿ ಕೃಷ್ಣ, ವಸಂತ್ ಗಿಳಿಯಾರ್, ಕಿರಿಕ್ ಕೀರ್ತಿ, ಚಕ್ರವರ್ತಿ ಸೂಲಿಬೆಲೆಯಂತಹ ಮಹಾನ್ ಸ್ಕ್ರಿಪ್ಟ್ ರೈಟರ್ಗಳನ್ನ ಅದ್ಯಾಕೆ ಬಳಸ್ಕೊಳ್ತಾ ಇಲ್ವೋ ಗೊತ್ತಿಲ್ಲ. ಇವರ ಬಳಿ ವರ್ಷಕ್ಕೆ ಒಂದೊಂದು ಸ್ಕ್ರಿಪ್ಟ್ ಬರೆಸಿದ್ರು ಸಿನಿಮಾಗಳು ಸೂಪರ್ ಡೂಪರ್ ಹಿಟ್ ಆಗಿ ಕನ್ನಡ ಚಿತ್ರರಂಗ ಎಲ್ಲಿಗೋ ಹೋಗುತ್ತೆ. ಪಾಪ ಅಂತಹ ಸೂಪರ್ ಹಿಟ್ ಸ್ಕ್ರಿಪ್ಟ್ಗಳು ಸುಮ್ಮನೆ ಇಲ್ಲಿ ಸೌಜನ್ಯ ಪ್ರಕರಣದಲ್ಲಿ ಎಸ್ I T ತನಿಖೆ ವಿಚಾರದಲ್ಲಿ ವೇಸ್ಟ್ ಆಗ್ತಾ ಇದೆ. ಎಷ್ಟು ಚಂದ ಕಥೆಯನ್ನ ಹೆಣೆಯೋರು, ಸತ್ಯದ ಬುರುಡೆ ಮೇಲೆ ಹೊಡೆದಂತೆ ಸುಳ್ಳನ್ನ ಹೇಳೋರು ಇನ್ನೆಲ್ಲಾದ್ರೂ ಸಿಗೋದಕ್ಕೆ ಸಾಧ್ಯನಾ? ಅದರಲ್ಲೂ ವಸಂತ್ ಗಿಳಿಯಾರ್ ಅನ್ನೋ ಪತ್ರಕರ್ತ ಕಮ್ ಧಿರೀರ್ ಹೋರಾಟಗಾರ ಈಗೊಂದು ಸ್ಟೋರಿಯನ್ನ ಬರೆದಿದ್ದಾರೆ. ಅದು ಸ್ಯಾಂಡಲ್ವುಡ್ ಬಿಡಿ, ಹಾಲಿವುಡ್ಗೂ ಮೀರಿದ ಕ್ರೈಮ್ ಥ್ರಿಲ್ಲರ್ ಸಸ್ಪೆನ್ಸ್ ಕತೆ. ಕತೆಯ ಹೆಸರು ಬಂಗ್ಲೆಗುಡ್ಡ the suicide point.
ಅರಗಿಸಿಕೊಳ್ಳಲಾಗದಷ್ಟು ಪ್ರಸಾದ ತಿಂದಾಗ ಕೊನೆಗೆ ಹೀಗೆ ಬಾಯಿ ಮೂಲಕವೂ ಬೇದಿ ಮಾಡ್ಕೊಳ್ಬೇಕಾದಂತಹ ಪರಿಸ್ಥಿತಿ ಬರೋದ್ರಲ್ಲಿ ಆಶ್ಚರ್ಯ ಏನೂ ಇಲ್ಲ.
ಕೆಲವೊಂದು ಎರಡು ಮೂರು ದಶಕಗಳ ಹಿಂದಿನಿಂದಲೂ ಕೂಡ ಅದೊಂದು ಸೂಸೈಡ್ ಪಾಯಿಂಟ್. ನೀವು ಹಲವಾರು ಆ ಕಾಲದಲ್ಲಿ ಧರ್ಮಸ್ಥಳದಲ್ಲಿ ಕೆಲಸ ಮಾಡಿದಂತಹ ಪೊಲೀಸ್ ಅಧಿಕಾರಿಗಳನ್ನ ಪ್ರಶ್ನಿಸಿದ್ರೆ,
ಒಂದಷ್ಟು ದಿನ ಹಾರಾಡಿ ಸುಮ್ಮನಾಗೋಣ ಅಂದ್ರೆ ಪ್ರಸಾದ ಕೊಟ್ಟವರು ಸುಮ್ಮನಿರೋದಿಲ್ಲ. ಹಾಗಾಗಿ ಕಟ್ಟುಕತೆಗಳನ್ನ ಕಟ್ಟೋ ಅನಿವಾರ್ಯತೆ ವಸಂತ್ ಗಿಳಿಯಾರ್ಗೂ ಇದೆ. ಇದೇ ಹಿನ್ನೆಲೆಯಲ್ಲಿ ಹುಟ್ಕೊಂಡಿದ್ದು ಬಂಗ್ಲೆ ಗುಡ್ಡದ ರಹಸ್ಯ. ಎಸ್ಐಟಿ ಎಲ್ಲಿ ಅಗಿಯುತ್ತೋ, ಎಲ್ಲಿ ಅಸ್ಥಿಪಂಜರಗಳು ಸಿಗಬಹುದು ಅಂತ ಗೊತ್ತಾಗುತ್ತೋ ವಸಂತ್ ಗಿಳಿಯಾರ್ ಅಲ್ಲಿಗೊಂದು ಐತಿಹಾಸಿಕ ಕಥೆಯನ್ನ ಬರೀತಾರೆ.
ಅಲ್ಲಿ ಸಿಗುವಂತ ಶವಗಳನ್ನ ನಿಮ್ಗೆ ಇನ್ನೊಂದು ಕಡೆಗೆ ಶಿಫ್ಟ್ ಮಾಡಕ್ ಆಗದೆ ಇರುವಂತ ಪರಿಸ್ಥಿತಿಯಲ್ಲಿ, ಕೊಳೆತು ನಾರುವಂತ ಪರಿಸ್ಥಿತಿಯಲ್ಲಿ ಅಲ್ಲಿ ಶವಗಳಿರ್ತಾ ಇದ್ವು.
ಈ ಹಿಂದೆ ಚಿನ್ನಯ್ಯ ಬಂದು ಧರ್ಮಸ್ಥಳದ ಸುತ್ತ ಶವಗಳನ್ನ ಹೂತು ಹಾಕಿದ್ದೀನಿ ಅಂತ ಹೇಳಿದಾಗ್ಲೂ ಇದೇ ವಸಂತ್ ಗಿಳಿಯಾರ್ ಧರ್ಮಸ್ಥಳದಲ್ಲಿ ಸಿಗುವಂತಹ ಶವಗಳೆಲ್ಲ ಮುಕ್ತಿಗಾಗಿ ಆತ್ಮಹತ್ಯೆ ಮಾಡಿಕೊಂಡವರದ್ದು ಅಂತ ಹೇಳಿ ಒಂದು ಹೊಸ ಆಯಾಮವನ್ನೇ ಕೊಟ್ಟಿದ್ರು. ಕಾಶಿಗೆ ಮುಕ್ತಿಗಾಗಿ ಹೋಗ್ತಾರೆ ಅನ್ನೋದನ್ನ ನಾವು ಕೇಳಿದೀವಿ. ಅದು ಕೂಡ ಅಲ್ಲಿಗೆ ಹೋಗಿ ಸಾಯೋರು ಆತ್ಮಹತ್ಯೆ ಮಾಡ್ಕೊಳ್ಳೋದಿಲ್ಲ. ಅಂಥದ್ರಲ್ಲಿ ಈ ವಸಂತ್ ಗಿಳಿಯಾರ್ ಒಂದು ಸುಂದರವಾದ ಭಾವನಾತ್ಮಕವಾದ ಕುಟುಂಬ ಸಮೇತ ನೋಡಬಹುದಾದ ಚಿತ್ರಕಥೆಯನ್ನ ಧರ್ಮಸ್ಥಳದ ಬಗ್ಗೆ ಬರೆದಿದ್ರು. ಮುಂದೆ ಅದನ್ನೇ ಕೆಲವರು ಗಿಳಿಪಾಠ ಕೂಡ ಮಾಡಿದ್ರು. ಅದೇ ವಸಂತ್ ಈಗ ಬಂಗ್ಲೆಗುಡ್ಡದ ಬಗ್ಗೆಯೂ ಒಂದು ರೋಮಾಂಚಕಾರಿ ಕಥೆಯನ್ನ ಬರೆದಿದ್ದಾರೆ.
ಕೆಳಗಡೆ ಹೆಣಗಳ ರಾಶಿ. ನನ್ನ ನಮ್ಮ ಕಣ್ಣಿಗೆ ಕಾಣುವಂಥದ್ದು ಒಂದು ಐದು ಐದು ನನ್ನ ಕಣ್ಣಿಗೆ ಕಾಣಿದೆ. ಮತ್ತು ಒಂದು ಸಣ್ಣ ಮಗುದು ಒಂದೊಂದು ಸ್ವಲ್ಪ ಅದರಲ್ಲಿ ನನಗೆ ಗೋಚರ ಆಗ್ತಾಯಿತ್ತು. ಒಂದು ಸಣ್ಣ ಮಗುದು ಎಲುಬಿದೆ.
ಯಾವಾಗ ಸೌಜನ್ಯ ಮಾವ ಬಂಗ್ಲೆ ಗುಡ್ಡೆಯಲ್ಲಿ ಶವಗಳ ರಾಶಿಯೇ ಇದೆ ಅಂತ ಹೇಳಿದ್ರು, ಆಗ ಗಿಳಿಯಾರ್ ಅದುರಿ ಹೋಗಿದ್ದಾರೆ. ಚಿನ್ನಯ್ಯ ತೋರಿಸಿದ ಜಾಗಗಳಲ್ಲಿ ಅಸ್ಥಿ ಪಂಜರಗಳು ಸಿಗಲಿಲ್ಲ ಅನ್ನೋ ಕಾರಣ ಇಟ್ಕೊಂಡು ಇಡೀ ಪ್ರಕರಣವನ್ನ ಷಡ್ಯಂತ್ರ ಅಂತ ನರೇಶನ್ ಮಾಡೋದ್ರಲ್ಲಿ ನಾಲ್ಕು ದಿನಗಳ ಮಟ್ಟಿಗೆ ಗಿಳಿಯಾರ್ ಅಂಡ್ ಕಂಪನಿ ಯಶಸ್ವಿಯೂ ಆಗಿತ್ತು. ಪ್ರಸಾದದ ಪ್ರಾಯೋಜಕ ಕೃಪಾ ಪೋಷಿತರು ಕೂಡ ಶವಗಣಗಳ ಕೆಲಸಕ್ಕೆ ಖುಷಿಯಾಗಿದ್ರು. ಆದ್ರೆ ವಿಠ್ಠಲ್ ಗೌಡರು ಬಂದು ಒಂದೇ ದಿನದಲ್ಲಿ ಇವರೆಲ್ಲರ ಅಷ್ಟೂ ದಿನಗಳ ಶ್ರಮಕ್ಕೆ ಮಣ್ಣು ಹಾಕ್ಬಿಟ್ರು. ಅಲ್ಲಿಯ ತನಕ ಬುರುಡೆ ಸಿಕ್ಕಿಲ್ಲ ಅಂತ ಬುಡುಬುಡುಕೆ ಹೊಡ್ಕೊಂಡು ಕಿರ್ಚಾಡ್ತಿದ್ದ ಕಿರಿಕಾದಿ ಹಾವುಗಳು, ಚೇಳು ಚಕ್ರಿಗಳೆಲ್ಲ ತಲೆಮರೆಸ್ಕೊಂಡು ಓಡಾಡುವಾಗ ಗಿಳಿಯಾರ್ಗೆ ಮಾತ್ರ ಸುಮ್ಮನೆ ಕೂರೋದಕ್ಕೆ ಸಾಧ್ಯವಿರಲಿಲ್ಲ. ಯಾಕೆಂದ್ರೆ ಇವರಿಗೆ ಪ್ರಸಾದ ವಿತರಣೆ ಮಾಡೋ ಪ್ರಾಯೋಜಕರು ಮಗ್ಗುಲಲ್ಲೇ ಇದ್ದು ಮುಳ್ಳು ಚುಚ್ಚುತ್ತಾನೆ ಇರ್ತಾರೆ. ಹಿಂದೆಯೂ ಒಮ್ಮೆ ಇದೇ ಪ್ರಸಾದ ವಿತರಕರೊಬ್ರು ವಸಂತ್ ಗಿಳಿಯಾರ್ ಸರಿಯಾಗಿ ಕೆಲಸ ಮಾಡಿಲ್ಲ ಅಂತ ಬಿಸಿ ಬಿಸಿ ಕಜ್ಜಾಯವನ್ನು ಕೊಟ್ಟಿದ್ದಾರೆ ಅನ್ನೋ ರೂಮರ್ ಕೂಡ ಧರ್ಮಸ್ಥಳದ ಹೊರವಲಯದಲ್ಲಿ ಓಡಾಡ್ತಾ ಇದೆ. ಹಾಗಾಗಿ ವಿಠ್ಠಲಗೌಡರು ಬಂಗ್ಲೆಗುಡ್ಡೆಯಲ್ಲಿ ಅಸ್ಥಿ ಪಂಜರಗಳನ್ನ ತೋರಿಸಿದ್ದೇ ತಡ ವಸಂತ್ ಗಿಳಿಯಾರ್ ಪ್ರಸಾದದ ಪ್ರಾಯೋಜಕರನ್ನ ಮೆಚ್ಚಿಸೋದಕ್ಕಾಗಿ ಹೊಚ್ಚ ಹೊಸ ಕಥೆಯೊಂದನ್ನ ಬರದೇ ಬಿಟ್ಟಿದ್ದಾರೆ.
ನಿಮ್ಗೆ ಧರ್ಮಸ್ಥಳಕ್ಕೆ ಅಥವಾ ಉಜಿರೆಗೆ ಬಂದು ಕೇಳಿದ್ರೆ ಬಂಗ್ಲೆ ಗುಡ್ಡ ಅಂದ್ರೆ ಏನು ಕೇಳಿದ್ರೆ ಅವ್ರು ಬಹಳ ಚೆನ್ನಾಗಿ ಹೇಳ್ತಾರೆ. ಎತ್ತರದಲ್ಲಿರುವಂತಹ ಜಾಗ, ಅಲ್ಲಿ ಹಿಂದೆ ಬಂಗ್ಲೆ ಇತ್ತು, ಅದು ಬ್ರಿಟಿಷ್ ಬಂಗ್ಲೆ ಆಗಿತ್ತು, ಅಲ್ಲಿ ಸಾಕಷ್ಟು ಆತ್ಮಹತ್ಯೆಗಳಾಗ್ತಾ ಇದ್ವು. ಹಾಗಾಗಿ ಅದನ್ನ ಸೂಸೈಡ್ ಪಾಯಿಂಟ್ ಅಂತ ಹೇಳಿ ಕರಿತಾ ಇದ್ರು. ಅಲ್ಲಿ ಒಂದಷ್ಟು ಅಸ್ಥಿ ಪಂಜರಗಳನ್ನ ವಿಠಲ ಅಥವಾ ಆ ಅಧಿಕಾರಿಗಳ ಜೊತೆ ಮೊನ್ನೆ ಮಹಜರಿಗೆ ಹೋದಾಗ, ಅಥವಾ ನಾನು ಎಲ್ಲಿಂದ ಬುರುಡೆಯನ್ನ ತಂದಿದ್ದೀನಿ ಅಂತೇಳಿ ಆ ಜಾಗವನ್ನ ತೋರಿಸ್ಲಿಕ್ಕೆ ಹೋದಾಗ ಆ ಜಾಗಕ್ಕೆ ಕರೆದುಕೊಂಡು ಹೋಗಿರಬಹುದು.
ಅದೇ ಬಂಗ್ಲೆಗುಡ್ಡ ಅಂದ್ರೆ ಅದು ಆತ್ಮಹತ್ಯೆ ಮಾಡಿಕೊಳ್ಳುವ ಜಾಗ ಅನ್ನೋ ರಣರೋಚಕ ಕತೆ. ಇಂಥ ಕತೆ ಹೇಳಿದ ಮೇಲೂ ಸುವರ್ಣ ನ್ಯೂಸ್ ಅಜಿತ್ ಹಾಗೂ ಆರ್ ಕನ್ನಡದ ಸ್ಮಿತಾ ರಂಗನಾಥ್ ತಮ್ಮ ಚಾನೆಲ್ನ ಒಂದು ಗಂಟೆ ಸಮಯವನ್ನ ವಸಂತ್ ಗಿಳಿಯಾರ್ಗೆ ನೀಡದೇ ಇರೋದು ನಿಜಕ್ಕೂ ವಸಂತ್ ಹೋರಾಟಕ್ಕೆ ಮಾಡೋ ಘನಘೋರ ಅನ್ಯಾಯ. ದುರಂತ ಅಂದ್ರೆ ವಸಂತ್ ಗಿಳಿಯಾರ್ ನಿದ್ದೆಗೆಟ್ಟು ಬರೆದ ಬಂಗ್ಲೆಗುಡ್ಡದ ಥ್ರಿಲ್ಲರ್ ಸ್ಕೆಲಿಟಿನ್ ಕತೆ ಅಟ್ಟರ್ ಫ್ಲಾಪ್ ಆಯ್ತು. ಮಾರ್ನಿಂಗ್ ಶೋಗೆ ಜನರು ಬಾರದೆ ಪ್ರದರ್ಶನ ಕ್ಯಾನ್ಸಲ್ ಆದಷ್ಟು ಗಿಳಿಯಾರ್ ಕತೆ ಡಿಸಾಸ್ಟರ್ ಆಗೋಯ್ತು. ಬಂಗ್ಲೆಗುಡ್ಡ ಎರಡು ಮೂರು ದಶಕಗಳಿಂದ ಸುಸೈಡ್ ಪಾಯಿಂಟ್ ಆಗಿತ್ತು ಅನ್ನೋ ಗಿಳಿಯಾರ್ ಗಿಳಿಪಾಠವನ್ನ ಕೇಳಿದ ಅಕ್ಕಪಕ್ಕದ ಜನರೇ ಜೋರಾಗಿ ಗೊಳ್ಳಂತ ನಕ್ಕಿದ್ರು. ಅಷ್ಟು ಪ್ರಸಿದ್ಧ ಸೂಸೈಡ್ ಪಾಯಿಂಟ್ ಆಗಿದ್ರೆ ಒಬ್ರಿಗಾದ್ರೂ ಅದರ ಬಗ್ಗೆ ಮಾಹಿತಿ ಇರಬೇಕಿತ್ತಲ್ವಾ? ಇಲ್ಲಿಯ ತನಕ ವಸಂತ್ ಗಿಳಿಯಾರ್ ಬಿಟ್ರೆ ಆ ಜಾಗವನ್ನ ಸುಸೈಡ್ ಪಾಯಿಂಟ್ ಅಂತ ಹೇಳಿದವರು ಬಿಡಿ, ಕಲ್ಪನೆ ಕೂಡ ಮಾಡ್ಕೊಂಡೋರಿಲ್ಲ. ಅಂದಹಾಗೆ ಸೌಜನ್ಯ ಹೋರಾಟಗಾರರಲ್ಲಿ ಕೆಲವರು ಎಲ್ಲೋ ಕೆಲವು ವಿಚಾರಗಳಲ್ಲಿ ಹೆಗ್ಗಡೆಯವರ ಕುಟುಂಬದ ಮೇಲೆ ಅನುಮಾನವನ್ನ ವ್ಯಕ್ತಪಡಿಸಿದ್ರು ಅಷ್ಟೇ. ಆದ್ರೆ ಅದನ್ನ ಆರೋಪ ಅಂತ ದೊಡ್ಡದಾಗಿ ಬಿಂಬಿಸಿದ್ದೇ ಈ ಗಿಳಿಯಾರ್ ಅಂಡ್ ಕಂಪನಿ.
ಈಗ ನಕಲಿ ದೇವಮಾನವ ಅಂತೇಳಿ ಯಾರಿಗೆ ಹೇಳ್ತಿರೋದು? ಕಾಮಂದ ಅಂತೇಳಿ ಯಾರು ಯಾರ ಕುರಿತು ಹೇಳ್ತಾರೆ?
ಎಸ್, ಓಕೆ, ವೀರೇಂದ್ರ ನೇ- ನೇರ ಟಾರ್ಗೆಟ್ ವೀರೇಂದ್ರ.
ಈಗ ಕೇಳಿದ್ರೆ ಧರ್ಮಸ್ಥಳ ಅನ್ನೋದು ಊರದು, ಊರಿನ ಹೆಸರು ಹೇಳ್ತೀವಿ ಅಂತ ಹೇಳ್ತಾರೆ.
ಜನ ಅತ್ಯಾಚಾರಿಗಳನ್ನ ಕಾಮಾಂಧರು ಅಂತ ಕರೆದ್ರೆ ಇವರೆಲ್ಲ ಸೇರ್ಕೊಂಡು ಖಾವಂದರನ್ನೇ ಕಾಮಾಂಧರು ಅಂತ ಕರೀತಿದ್ದಾರೆ ಅಂತ ಹೇಳಿ ಜನರ ತಲೆಗೆ ಇಲ್ಲದ ಕಲ್ಪನೆಯನ್ನ ತುಂಬಿದ್ರು. ಎಷ್ಟೋ ಜನಕ್ಕೆ ವೀರೇಂದ್ರ ಹೆಗ್ಗಡೆಯವರಿಗೆ ಖಾವಂದರು ಅಂತ ಕರೀತಾರೆ ಅನ್ನೋದು ಗೊತ್ತಿರಲಿಲ್ಲ. ಆದ್ರೆ ಈ ಗಿರಿ ಗ್ಯಾಂಗ್ ಬಂದು ಖಾವಂದರನ್ನೇ ಕಾಮಾಂಧರು ಅನ್ನೋ ಹಾಗೆ ಜಗಜ್ಜಾಹೀರು ಮಾಡಿದ್ರು. ವಿಚಿತ್ರ ಅಂದ್ರೆ ಹೊಟ್ಟೆ ತುಂಬ ಪ್ರಸಾದ ತಿಂದ್ಮೇಲೂ ಇವರೆಲ್ಲ ಮಾಡಿದ್ದು ಸಪೋರ್ಟ್ ಅಲ್ಲ, ವೀರೇಂದ್ರ ಹೆಗ್ಗಡೆಯವರ ವಿರೋಧಿಗಳಿಗಿಂತ ಇವರೇ ಹೆಚ್ಚೆಚ್ಚು ಡ್ಯಾಮೇಜ್ ಮಾಡಿ ಗಬ್ಬೆಬ್ಸೋಗಿದ್ದಾರೆ. ಧರ್ಮಸ್ಥಳದ ಸುತ್ತಮುತ್ತ ನಡೆದ ಅತ್ಯಾಚಾರಗಳ ಬಗ್ಗೆ, ಹೆಗ್ಗಡೆಯವರ ಕುಟುಂಬದ ಬಗ್ಗೆ ಎಷ್ಟೊಂದು ವ್ಯಾಪಕವಾಗಿ ಜನ ಅನುಮಾನ ಪಡೋದಕ್ಕೆ ಕಾರಣವಾಗಿದ್ದೆ ಈ ಗಿಳಿವಿಂಡು ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಇದು ಆತ್ಮಹತ್ಯೆಯ ಜಾಗ, ಮುಕ್ತಿಗಾಗಿ ಸಾಯುವ ಜಾಗ ಅಂತೆಲ್ಲ ಸುಳ್ಳು ಹೇಳಿ ಪವಿತ್ರ ಧರ್ಮಸ್ಥಳ ಕ್ಷೇತ್ರಕ್ಕೆ ಅವಮಾನ ಮಾಡಿದ್ರೂ ಉಳಿದ ಧರ್ಮರಕ್ಷಕರು ಯಾಕೆ ಸೈಲೆಂಟ್ ಆಗಿದ್ದಾರೋ ಗೊತ್ತಿಲ್ಲ. ಈ ಸುಳ್ಳು ಕಥೆಗಳಿಂದ ಕ್ಷೇತ್ರಕ್ಕೆ ಮಾತ್ರವಲ್ಲ, ಸ್ಥಳೀಯ ಜನರಿಗೂ ಅವಮಾನ. ಅಂದ್ರೆ ಪ್ರಸಾದದ ಒತ್ತಡ ವಸಂತ ಗಿಳಿಯಾರ್ ಮೇಲೆ ಯಾವ ಮಟ್ಟಕ್ಕಿದೆ ಅನ್ನೋದು ಅರ್ಥ ಆಗುತ್ತೆ. ಜೊತೆಗೆ ಈಗಾಗಲೇ ಪ್ರಸಾದದ ಹಂಚಿಕೆಯ ವಿಷಯದಲ್ಲೂ ಉಳಿದವರಿಗೆ ವಸಂತ ಗಿಳಿಯಾರ್ ಮೇಲೆ ಅನುಮಾನ ಬಂದು ಅವರವರಲ್ಲೇ ಒಳಜಗಳಗಳು ಶುರುವಾಗಿದೆ ಅನ್ನೋ ಮಾತುಗಳು ಗುಟ್ಟಾಗಿ ಕೇಳಿ ಬಂದಿದೆ. ಪಡೆದಷ್ಟು ಪ್ರಸಾದ ಸರಿಯಾಗಿ ಹಂಚಿಕೆಯಾಗ್ತಿಲ್ಲ ಅನ್ನೋ ಅನುಮಾನ ಅವರವರಲ್ಲೇ ಶುರುವಾಗಿದೆಯಂತೆ. ಒಟ್ಟಾರೆಯಾಗಿ ಅತಿಯಾದ ಪ್ರಸಾದವೇ ವಸಂತ ಗಿಳಿಯಾರಿಗೆ ಆರೋಗ್ಯ ಕೆಡುವಷ್ಟು ಅಜೀರ್ಣ ಮಾಡಿಸೋದ್ರಲ್ಲಿ ಮಾತ್ರ ಅನುಮಾನವೇ ಇಲ್ಲ.